Asking a wrong person.
ಅಲ್ಲ ಅಲ್ಲ ಅಂದ್ರೆ cd ವಿಚಾರಗಳು ಈ ರೀತಿ.
ಅದು ನೀವು ಬೆಂಗಳೂರವ್ರು ಕೇಳ್ರಿ ಬಂದ್ರೆ
ಈಗ ಮತ್ತೆ ಮತ್ತೆ cd ವಿಚಾರ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ.
ಅಲ್ಲ, ಅಂದ್ರೆ ಏನಿದೆ ರಾಜ್ಯದಲ್ಲಿ ಈ ಪ- ಪದ್ಧತಿ ಬರ್ತಾ ಇದೆಲ್ಲ?
ನೋಡಿ, ನನಗೆ ಗುರುತಿಲ್ಲ. ನೋಡಿ, ನಾವು ಒಂದು ನಾವು ಒಂದು ಹೇಳ್ತೀನಿ, ಇಡೀ ರಾಜ್ಯದಲ್ಲಿ ಅರಾಜಕತೆ ಮೂಡಿದೆ, ಅಡ್ಮಿನಿಸ್ಟ್ರೇಷನ್ ಕೊಲ್ಯಾಪ್ಸ್ ಆಗಿದೆ, ಲಾ ಆ್ಯಂಡ್ ಆರ್ಡರ್ ಕೊಲ್ಯಾಪ್ಸ್ ಆಗಿದೆ. ಇವತ್ತು darshan ಒಂದು ವಿಚಾರ ತಗೊಳ್ತಾ ಇದ್ದಾರೆ. ಪರಪ್ಪನ ಅಗ್ರಹಾರದಲ್ಲಿ ಅವ್ಯವಹಾರ ನಡೀತದಂದ್ರೆ ಬೇರೆ ಜೈಲಿನಲ್ಲಿ ನಡೆಯುದಿಲ್ಲ. ಎಲ್ಲ ಕಡೆ ಹಣೆ ಬರ ಅಷ್ಟೇ. ನಿಮ್ದು ಅಡ್ಮಿನಿಸ್ಟ್ರೇಷನ್ ಸರಿ ಇಲ್ಲ, ಸ್ಟ್ರಿಕ್ಟ್ ಇಲ್ಲ. ಇವತ್ತು ಅಲ್ಲಿ ಆಗಿದ್ದು ಬಳ್ಳಾರಿಯಲ್ಲಿ ಆಗ್ತದೆ, ಮತ್ತೊಂದು ಕಡೆನೂ ಆಗ್ತದೆ, ಧಾರವಾಡದಲ್ಲಿ ಆಗ್ತದೆ, ಬೆಳಗಾವದಲ್ಲಿ ಆಗ್ತದೆ. ನಿಮ್ಮ ಅಡ್ಮಿನಿಸ್ಟ್ರೇಷನ್ ಸರಿ ಇಲ್ಲ, ಅದೇ ಪ್ರಶ್ನೆ ಇಲ್ರಿ.
ಜಮೀರ್ ಇನ್ಚಾರ್ಜ್ ಇದ್ದಾರೆ.
ಜಮೀರು ಮತ್ತೊಬ್ಬ ಪ್ರಶ್ನೆ ಇಲ್ಲ. ಇವತ್ತು ಇಡೀ ರಾಜ್ಯದಲ್ಲಿ ಅಡ್ಮಿನಿಸ್ಟ್ರೇಷನ್ ಕೊಲ್ಯಾಪ್ಸ್ ಆಗಿದೆ. ಸಿದ್ದರಾಮಯ್ಯನವರು, DKShivakumar ತಮ್ಮನ್ನು ತಾವು ಉಳಿಸ್ಕೊಳ್ಳಿಕ್ಕೆ, ಭ್ರಷ್ಟಾಚಾರ ಹಳ್ಳನ್ನು ಹೊರಗೆ ಬರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಹೊರತು ಈ ಗ್ಯಾರಂಟಿ ಯೋಜನೆ ಮುಖಾಂತರ ಇವತ್ತೇನು ಹಿಮಾಚಲ್ ಪ್ರದೇಶದಲ್ಲಿ ಏನೋ ಆ ಮಂತ್ರಿಗಳಿಗೆ ಮತ್ತು ಅಧಿಕಾರಿಗಳಿಗೆ, ಶಾಸಕರಿಗೆ ಸ್ಯಾಲ್ರಿ ಕೊಡಲಾರದ ಪರಿಸ್ಥಿತಿ ಬಂದದೆ.
ಸ್ಯಾಲ್ರಿ ಕೊಡಕ್ಕಾಗ.
ಅದೇ ಪರಿಸ್ಥಿತಿ ಇವತ್ತಿನ ನಾಳೆ ಕರ್ನಾಟಕದಲ್ಲಿ ಅದು ಫೇಸ್ ಮಾಡ್ತೀರಿ. ನೀವು ಪರ್ಸನಲ್ ಆಗಿ ಕಾಂಗ್ರೆಸ್ ಶಾಸಕರನ್ನ ಹೋಗಿ ಕೇಳ್ರಿ, ಗೋಳಾಡ್ತಾ ಇದ್ದಾರೆ ಅವರು. ಏನಪ್ಪಾ ನಮ್ಮ ಪರಿಸ್ಥಿತಿ, ಒಂದು ಹತ್ತು ರೂಪಾಯಿನೂ ನಾವು ಸ್ಪೆಷಲ್ ಪ್ಯಾಕೇಜ್ ಆಗಿ ನಮ್ಮ ಕ್ಷೇತ್ರಕ್ಕೆ ತರ್ಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇದು ಎಲ್ಲಿಗೆ ಹೋಗ್ತದೋ ಗುರ್ತಿಲ್ಲ. ಮತ್ತು ಇವರೆಲ್ಲ ಅಡ್ಮಿನಿಸ್ಟ್ರೇಷನ್ದಲ್ಲಿ ಸಿದ್ದರಾಮಯ್ಯನವರು ಇಷ್ಟೆಲ್ಲ ಅನುಭವ ಇದ್ದಂಥವ್ರು ಅಡ್ಮಿನಿಸ್ಟ್ರೇಷನ್ದಲ್ಲಿ ಕಂಪ್ಲೀಟ್ ಫೇಲ್ಯೂರ್ ಆಗಿದ್ದಾರೆ. ಈ ಏನು ಈ ಅವಧಿಯಲ್ಲಿ ಪೂರ್ತಿ ಅರಾಜಕತೆ, ಬಹಳಷ್ಟು ದೊಡ್ಡ ಅರಾಜಕತೆ ಇದೆ, ಜನ ಅದು ಸಫರ್ ಆಗ್ತಾ ಇದೆ.
Thank you.